Lok Sabha ಪ್ರವೇಶ ಮಾಡಿದಂಥ ಪ್ರಿಯಾಂಕಾ ಜಾರಕಿಹೊಳಿ ಮೇಡಮ್ ಅವರಿಗೆ ಶುಭಾಶಯ ಕೋರಲು ನಮ್ಮ ಸುರಪುರದ ನೂತನ ಶಾಸಕರಾಗಿ ಆಯ್ಕೆಯಾದಂಥ ಯುವ ನಾಯಕ, ಜನಪ್ರಿಯ ನೂತನ ಶಾಸಕರಾಗಿ ಆಯ್ಕೆಯಾಗಿ ಬಂದಂಥ ಪ್ರಿಯಾಂಕಾ ಮೇಡಮ್ ಅವರಿಗೆ ಶುಭಾಶಯ ಕೋರಲು ಅವರು ಆಗಮಿಸಿದ್ದರು. ಸನ್ಮಾನ್ಯ ಶ್ರೀ ರಾಜಾ ವೇಣುಗೋಪಾಲ್ ನಾಯಕ್, ಸುರಪುರ ನೂತನ ಶಾಸಕರು ಮತ್ತು ಇಡೀ ನಮ್ಮ ಸುರಪುರದ ಎಲ್ಲ ಕಾಂಗ್ರೆಸ್ ಪಕ್ಷದ ಎಲ್ಲ ತಾಲೂಕಾ ಮಟ್ಟದ ಕಾಂಗ್ರೆಸ್ ಪದಾಧಿಕಾರಿಗಳು, ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರುಗಳು ಇವತ್ತು ಸುರಪುರದಿಂದ ಆಗಮಿಸಿ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಿಂದ ಆಯ್ಕೆಯಾದಂಥ ಪ್ರಿಯಾಂಕಾ ಜಾರಕಿಹೊಳಿ ಮೇಡಮ್ ಅವರಿಗೆ ನಾವೆಲ್ಲರೂ ಶುಭ ಕೋರಿದ್ವಿ.
ನಿಮ್ಮ ಕಡೆ ಕಾಂಗ್ರೆಸ್ ಅಭೂತಪೂರ್ವ ಜಯ ಗಳಿಸಿದೆ.
ನಮ್ಮ ಹೈದರಾಬಾದ್ ಕರ್ನಾಟಕದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರ ಗ್ಯಾರಂಟಿ ಕೆಲಸ, ಆಮೇಲೆ ನಮ್ಮ 371J ಮಾಡಿದಂಥ ಅದ್ಭುತವಾದ ಕೆಲಸವನ್ನು ಈ ನಮ್ಮ ಹೈದರಾಬಾದ್ ಕರ್ನಾಟಕದ ಜನತೆ ಕೈ ಹಿಡಿದು ಐದು ಲೋಕಸಭಾ ಕ್ಷೇತ್ರಗಳಲ್ಲಿ ನಾವು ಕಾಂಗ್ರೆಸ್ಸನ್ನು ಜಯಭೇರಿ ಬರ್ಸಿದ್ದೀವಿ.
ಐದು ಗ್ಯಾರಂಟಿ ಕೆಲಸ.
ನಮ್ಮ ಹೆಸರು ರಮೇಶ್ ದೊರೆ, ಸುರ್ಪೂರ್, KPCC ST cell general secretary ಮತ್ತು ಯಾದಗಿರಿ ಜಿಲ್ಲಾ ಗ್ಯಾರಂಟಿ ಸಮಿತಿಯ ಉಪಾಧ್ಯಕ್ಷ.
Okay sir, thank you.